ಮಚ್ಚ, ನೋಡ್ರ ಇಲ್ಲಿ, ಈ ವರ್ಷನೂ ಕೂಡ ಗಣಪತಿ ಇಡ್ಬೇಕು, ಗ್ರ್ಯಾಂಡ್ ಗಣಪತಿ ಸೆಲೆಬ್ರೇಷನ್ ಮಾಡ್ಬೇಕು ಅಂತ ನಾವೆಲ್ಲ ಇಲ್ಲಿ ಮತ್ತೆ ಬಂದಿದೀವಿ.
ಪ್ಲೇಸ್ ಯಾವುದು ಅಂತ ಫಸ್ಟ್ ಡಿಸೈಡ್ ಮಾಡ್ರೋ. ಹೌದು ಕಣ್ರೋ, ಪ್ಲೇಸ್ ಡಿಸೈಡ್ ಆಗ್ತಿದ್ ಕೂಡಲೇ ಚಂದ ವಸೂಲಿ ಶುರು ಮಾಡ್ಕೊಂಡ್ಬಿಡೋಣ.
ಮಚ್ಚ, ನೀನು ಹಿಂದೆ ನಿಲ್ಬೇಡ, ಮಿಸ್ ಆದ್ರೆ ಬಾಯಿ ಒಳಗ್ ಬಿದ್ದೋಗ್ಬಿಡ್ತೀಯಾ. ಬಾ, ಈ ಕಡೆ ಬಂದು ನಿಂತ್ಕೋ, ನಾನು ಎಲ್ಲರಿಗೂ ಏನ್ ಪ್ಲೇಸ್ ಅಂತ ಡಿಸೈಡ್ ಮಾಡಿ ಹೇಳ್ತೀನಿ. ನೋಡ್ರಿ, ಇವಾಗ ನಾನಂತೂ ಒಂದ್ ಪ್ಲೇಸ್, ಸೂಪರ್ ಪ್ಲೇಸ್ ಡಿಸೈಡ್ ಮಾಡ್ಬಿಟ್ಟಿದೀನಿ. ಕುಯ್ಬೇಡ ಕಣೋ, ಅದ್ ಯಾವ್ದು ಅಂತ ಫಸ್ಟ್ ಹೇಳು. ಏ, ನೀವು ನಿಂತಿದ್ದೀರಲ್ಲ ಅದೇ ಜಾಗ ಕಣ್ರೋ, ಇದೇ ಪರ್ಫೆಕ್ಟ್ ಪ್ಲೇಸ್ ನೋಡಿ ಗಣಪತಿ ಇಡಕ್ಕೆ. ಏನು? ಇಲ್ಲಿ ಗಣಪತಿ ಇಡದ? ಏನೋ ಗಿರೀಶ, ಇಲ್ಲಿ ಯಾರಾದ್ರೂ ಗಣಪತಿ ಇಡ್ತಾರೇನೋ? ಊರೊಳಗಡೆ ಕಣೋ ಗಣಪತಿ ಇಡ್ಬೇಕಾಗಿರೋದು.
ಇರೋ ಮಚ್ಚ ಇರೋ, ನಮ್ ಗಿರೀಶ ಈ ಪ್ಲೇಸ್ ಡಿಸೈಡ್ ಮಾಡಿದಾನೆ ಅಂದ್ರೆ ಅದ್ರಲ್ಲಿ ಏನೋ ಒಂದು ಸೂಪರ್ ರೀಸನ್ ಇದ್ದೇ ಇರುತ್ತೆ. ಲೋ ಗಿರೀಶ, ಊರೊಳಗಡೆ ತಾನೇ ಪ್ರತಿ ವರ್ಷ ಗಣಪತಿ ಇಡ್ತಾ ಇದ್ದಿದ್ದು, ಈ ವರ್ಷ ಏನೋ ಸ್ಪೆಷಲ್ ಆಗಿ ಈ ಜಾಗ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟಿದೀಯಾ?
ನೋಡ್ರ, ಇಲ್ಲಿ ರೀಸನ್ ತುಂಬಾ ಸಿಂಪಲ್ ಕಣ್ರೋ. ನಿಮ್ಗೆ ಗೊತ್ತು ನಮಗೆಲ್ಲ ಎಷ್ಟು ಕಲೆಕ್ಷನ್ ಆಗುತ್ತೆ ಅಂತ. ನಮಗ್ ಕಲೆಕ್ಷನ್ ಆಗೋ ದುಡ್ಡಲ್ಲಿ ನಾವುಗಳು ಗೋಳಾಡಿ ಪರ್ದಾಡಿ ಗಣಪತಿ ಏನೋ ಇಟ್ಬಿಡ್ತೀವಿ ಕಣ್ರೋ ಪ್ರತಿ ವರ್ಷ. ಆದ್ರೆ ವಿಸರ್ಜನೆ ಮಾಡೋ ಟೈಮಿಗೆ ನಯಾ ಪೈಸ ದುಡ್ಡಿರಲ್ಲ. ಗಣಪತಿನ ಕೆರೆವರೆಗೂ ತಗೊಂಡೋಗಕ್ಕೆ ಬಜೆಟೇ ಇರಲ್ಲ. ಟ್ರ್ಯಾಕ್ಟ್ರಿಗೂ ದುಡ್ಡು ಕೊಡಕ್ ದುಡ್ಡಿಲ್ದಲೆ ತಳ್ಳೋ ಗಾಡಿನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ತಗೊಬಂದು, ಆ ತಳ್ಳೋ ಗಾಡಿಲಿ ಗಣಪತಿ ಇಟ್ಕೊಂಡು, ಪ್ರಸಾದ ಇಟ್ಕೊಂಡು, ಭಟ್ರನ್ನು ಕೂರಿಸ್ಕೊಂಡು, ಬಾವಿವರೆಗೂ ಕೆರೆವರೆಗೂ ತೊಳ್ಕೊಂಡು ಹೋಗಿ ವಿಸರ್ಜನೆ ಮಾಡ್ತೀವಿ. ಇಷ್ಟೆಲ್ಲ ಯಾಕೋ ಗೋಳಾಡ್ಬೇಕು? ಈ ಸಲ ಗಣಪತಿನ ಇಲ್ಲೇ ಪ್ರತಿಷ್ಠಾಪನೆ ಮಾಡಿ ಇಟ್ಬಿಟ್ರೆ ವಿಸರ್ಜನೆ ಫುಲ್ ಈಸಿ. ಇಲ್ಲೇ ಪಕ್ಕದಲ್ಲೇ ಬಾವಿ ಇರುತ್ತೆ. ಗಣಪತಿಗೊಂದ್ ಮಂಗಳಾರತಿ ಮಾಡಿ ಎಲ್ಲರೂ ಜೈ ಗಣೇಶ ಅಂತ ಹೇಳ್ಬಿಟ್ಟು ಕರ್ಕೊಬಂದ್ ಬಾವಿ ಒಳಗಡೆ ಮುಳುಗಿಸ್ಬಿಟ್ರೆ ಮುಗ್ದೇ ಹೋಯ್ತಲ್ರೋ, ಗೋಳಾಟನೇ ಇಲ್ಲ. ಅದಕ್ಕೆ ನಾನು ಡಿಸೈಡ್ ಮಾಡಿದೀನಿ ನೋಡಿ, ವಿಸರ್ಜನೆಗೆ ತೊಂದ್ರೆನೆ ತಗೋಬಾರ್ದು. ಗಣಪತಿನ ಈ ಸಲ ಜೋರಾಗಿ ಸೆಲೆಬ್ರೇಷನ್ ಮಾಡ್ಬೇಕು. ಗಣಪತಿನ ಭರ್ಜರಿಯಾಗಿ ಕೂರ್ಸಿ, ಊರ್ ಜನಗಳೆಲ್ಲ ಬಂದು ಮಂಗಳಾರತಿ ಮಾಡಿಸ್ಕೊಂಡು, ಪ್ರಸಾದ ಎಲ್ಲಾರ್ಗು ಹಂಚಿ, ವಿಜೃಂಭಣೆಯಿಂದ ಗಣಪತಿ ಹಬ್ಬ ಏನೋ ಮಾಡೋಣ. ಆದ್ರೆ ತಲೆ ಬಿಸಿನೇ ಇಲ್ಲ ನೋಡಿ ವಿಸರ್ಜನೆಗೆ.
ಓ ವಾವ್, ಜೀನಿಯಸ್ ಕಣೋ ಗಿರೀಶ, ಜೀನಿಯಸ್ ಐಡಿಯಾ. ಹೌದು ಮಚ್ಚ, ನಿನ್ ಪ್ಲಾನ್ ಸರಿನೇ. ಆದ್ರೆ ಊರೊಳಗಡೆ ಇರೋ ಜನ ಎಲ್ಲ ಗಣಪತಿ ಉತ್ಸವ ಇಲ್ಲಿ ಇಟ್ಟಿದ್ದಾರೆ, ಅಷ್ಟು ದೂರ ಹೋಗ್ಬೇಕು ಅಂತ, ಅವ್ರು ಯಾರು ಬರ್ಲಿಲ್ಲ ಅಂದ್ರೆ ಏನೋ ಮಾಡೋದು?
ಏ, ಬಂದೇ ಬರ್ತಾರೆ ಕಣ ಮಚ್ಚ. ನಮ್ಮೂರಲ್ಲಿ ಗಣಪತಿನ ಯಾರು ಕೂರಿಸ್ತಾರೆ? ನಮ್ ಗ್ರೂಪ್ ಬಿಟ್ಟು ಯಾವನು ಕೂರ್ಸಲ್ಲ ಬಿಡು ಗಣಪತಿ. ಹಂಗಾಗಿ ಎಲ್ಲರೂ ಇಲ್ಲಿ ದೇವ್ರ ದರ್ಶನ ಮಾಡಕ್ ಬಂದೇ ಬರ್ತಾರೆ, ಟೆನ್ಷನ್ ಮಾಡ್ಕೋಬೇಡಿ ಯಾರು.
ಸರಿ ಕಣ ಮಚ್ಚ, ಆಯ್ತು ಬಿಡು, ಇದೇ ಸ್ಪಾಟ್ ಫೈನಲೈಸ್ ಮಾಡ್ಬಿಡೋಣ. ಇಲ್ಲೇನೆ ಸೂಪರ್ ಆಗಿ ಗಣಪತಿ ಕೂರ್ಸಿದ್ರಾಯ್ತು. ಹೌದು, ಪಾರ್ಕಿಂಗಿಗೂ ಒಳ್ಳೆ ವ್ಯವಸ್ಥೆ ಇದೆ. ಬಂದ್ ಜನಗಳೆಲ್ಲ ಅವ್ರ ಕಾರು ಬೈಕನ್ನೆಲ್ಲ ಇಲ್ಲೇ ಸುತ್ತಮುತ್ತ ಪಾರ್ಕಿಂಗ್ ಮಾಡಬಹುದು.
ಅಮಿಕಳ ಸಾಕು, ಸೈಕಲ್ ನಿಲ್ಸಕ್ ಜಾಗ ಸಿಕ್ಕಿದ್ರೆ ಸಾಕು. ನಮ್ಮೂರಲ್ಲಿ ಜನ ಯಾರು ಬೈಕು ಕಾರಲ್ಲಿ ಬರಲ್ಲ, ನಡ್ಕೊಂಡು ಇಲ್ಲ ಸೈಕಲ್ ಎಲ್ಲ ಬಂದು ಹೋಗ್ತಾರೆ. ಪಾರ್ಕಿಂಗ್ ಏನ್ ತೊಂದ್ರೆ ಇಲ್ಲ. ಬಾವಿನೂ ಇಲ್ಲೇ ಇದೆ. ಆಮೇಲೆ ಸ್ವಲ್ಪ ದೂರ ಹೋದ್ರೆ ಪೂಜೆ ಸಾಮಾನ್ ಅಂಗಡಿನೂ ಅಲ್ಲೇ ಇದೆ. ಎಲ್ಲ ವ್ಯವಸ್ಥೆ ಇದೆ, ಇಲ್ಲೇ ಇಟ್ಬಿಡೋಣ, ಓಕೆನಾ? ನಡೀರಿ, ಇವಾಗ ಚಂದ ವಸೂಲಿ ಶುರು ಮಾಡ್ಕೊಬಿಡೋಣ. ಏಯ್, ಇಲ್ಲಿ ನೋಡ್ರು, ಫಸ್ಟ್ ಕಲೆಕ್ಷನ್ಗೆ ಭಟ್ರು ಸಿಕ್ಕಿದ್ರು.
ಏನ್ರಿ ಹುಡುಗ್ರ, ಗಣಪತಿ ಕಲೆಕ್ಷನ್ ಎಲ್ಲ ಶುರು ಮಾಡ್ಕೊಂಡಿದ್ದೀರೇನು?
ಹ್ಞೂನ್ರಿ ಭಟ್ರೆ, ಇವಾಗ ತಾನೇ ದುಡ್ಡು ಕಲೆಕ್ಟ್ ಮಾಡೋಣ ಅಂತ ಶುಭ ಮುಹೂರ್ತ ಹುಡುಕೊಂಡು ಈಗ ಹೊರಟಿದ್ವಿ. ನೋಡಿ, ದಾರಿಲಿ ನೀವೇ ಸಿಕ್ಕಿದ್ರಿ. ಹಂಗಾಗಿ ಫಸ್ಟ್ ನೀವು ಗಣಪತಿ ಕಲೆಕ್ಷನ್ ಕೊಟ್ಬಿಟ್ರೆ, ನಿಮ್ದು ಒಳ್ಳೆ ಕೈ, ದೇವ್ರ ಪೂಜೆ ಮಾಡೋ ಕೈ, ನೀವು ದುಡ್ಡು ಕೊಟ್ರಿ ಅನ್ಕೊಳ್ಳಿ, ಆಮೇಲೆ ಊರಲ್ಲಿರೋ ಎಲ್ಲ ಜನಗಳಿಗೂ ಭಟ್ರು ಕೊಟ್ಟಿದ್ದಾರೆ. ಅಷ್ಟು ಜುಗ್ರು ಭಟ್ರು ಅವರೇ ಕೊಟ್ಮೇಲೆ ನೀವು ಕೊಡ್ಲೇಬೇಕು ಅಂತ ಹೇಳಿದ್ರೆ ಎಲ್ಲರೂ 500 500 ಆದ್ರೂ ಕೊಟ್ಟೆ ಕೊಡ್ತಾರೆ ಭಟ್ರೆ.
ನಾನಿವಾಗ ಪೂಜೆಗೆ ಹೊರಟಿರೋದು, ದೇವ್ರ ಪೂಜೆಗೆ. ನಂಗೆ ಟೈಮ್ ಆಯ್ತು, ಅಡ್ಡ ಬರಬೇಡಿ, ಸೈಡಿಗೆ ಬನ್ನಿ. ಮತ್ತೊಂದ್ಸಲ ಬನ್ನಿ ದೇವಸ್ಥಾನದ ಕಡೆಗೆ, ಆಮೇಲೆ ಯಾವಾಗ್ಲಾದ್ರು ದುಡ್ಡು ಕೊಟ್ರೆ ಆಗುತ್ತೆ, ನೋಡ್ತೀನಿ. ಇವಾಗ ನನ್ನ ಕೈಲಿ ಒಂದು ಪೈಸಾ ಹಣ ಇಲ್ಲ ಕಣ್ರ, ಸೈಡಿಗೆ ನಿಲ್ಲಿ, ನಾನು ದೇವಸ್ಥಾನಕ್ಕೆ ಹೋಗ್ಬೇಕು.
ಭಟ್ರೆ, ನಿಮ್ ಚಡ್ಡಿ ಜೇಬಲ್ಲಿ ದುಡ್ಡಿದೆ ಅಂತ ನಮಗ್ ಗೊತ್ತು. ದೇವ್ರ ಕಾರ್ಯಕ್ಕೆ ದುಡ್ಡು ಕೊಡ್ಲಿಲ್ಲ ಅಂದ್ರೆ ನೀವು ಪೂಜೆ ಮಾಡೋ ದೇವ್ರು ಮೆಚ್ತಾನ ಹೇಳಿ? ಇವಾಗ ನೀವು ಗಣಪತಿ ಕೂರ್ಸಕ್ಕೆ ಫಸ್ಟ್ ದುಡ್ಡು ಕೊಡ್ತೀರಾ ಇಲ್ವಾ? ನೀವು ಕೊಡ್ಲಿಲ್ಲ ಅಂದ್ರೆ ನೀವು ಪೂಜೆ ಮಾಡೋ ದೇವಸ್ಥಾನಕ್ಕೆ ನಾವು ಐದು ಜನ ಹುಡುಗರು ಬಂದು ದೇವ್ರ ಹತ್ರ ಕಂಪ್ಲೇಂಟ್ ಮಾಡ್ತೀವಿ ನೋಡ್ತೀರಿ, ಪೂಜೆ ಮಾಡೋ ಭಟ್ರು ಗಣಪತಿ ಕೂರ್ಸಕ್ಕೆ ದುಡ್ಡೇ ಕೊಟ್ಟಿಲ್ಲ ಅಂತ.
ಅಯ್ಯೋ ಪ್ರಾರಬ್ಧಗಳ, ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತೀರಾ? ಛೇ. ಹ್ಞೂ ಇರು, ದುಡ್ಡು ಕೊಡ್ತೀನಿ. ಜೇಬಲ್ಲಿ ಒಂದು 50 ರೂಪಾಯಿದು ಅಥವಾ 100 ರೂಪಾಯಿದು ನೋಟ್ ಇರ್ಬೇಕು ಅನ್ಸುತ್ತೆ. ನನ್ನ ಹೆಸರು ಬರ್ದ್ಬಿಟ್ಟು 100 ರೂಪಾಯಿ ಬರೆಯೋ ಹುಡ್ಗ.
ಏನ್ ಭಟ್ರೆ ನೀವ್ ಹೇಳ್ತಿರೋದು? 100 ರೂಪಾಯ? ಚಾನ್ಸೇ ಇಲ್ಲ. ಮಿನಿಮಮ್ ಸ್ಟಾರ್ಟಿಂಗ್ 500 ರೂಪಾಯಿ ಕೊಡ್ತೀರಾ ಇಲ್ಲ ದೇವ್ರ ಹತ್ರ ಬಂದ್ ನಾವೆಲ್ಲರೂ ನಿಂತ್ಕೊಂಡು ಕಂಪ್ಲೇಂಟ್ ಮಾಡೋದ ಹೇಳಿ? ದೇವ್ರೇ ನೋಡು, ನಿನ್ನ ಪೂಜೆ ಮಾಡೋ ಭಟ್ರು ಗಣಪತಿ ಕುರ್ಸಕ್ ಒಂದ್ 500 ರೂಪಾಯಿ ಕೂಡ ಕೊಡ್ಲಿಲ್ಲ ಅಂತ ಎಲ್ಲ ಹೇಳಿದ್ರೆ ನಿಮಿಗಂತೂ ದೇವ್ರು ಶಿಕ್ಷೆ ಕೊಡ್ತಾನೆ ಭಟ್ರೆ. ಯೋಚನೆ ಮಾಡಿ ಏನ್ ಮಾಡ್ತೀರಾ ಅಂತ. ಮಿನಿಮಮ್ 500 ರೂಪಾಯಿ.
ಛೆ, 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 ಎಂತ ಸಂಕಷ್ಟ ಇವತ್ತು ಈ ಹುಡುಗರ ಕೈಲಿ ಸಿಗ ಹಾಕೊಂಡು. ತಗೊಳ್ಳಿ 500 ರೂಪಾಯಿ. ಮತ್ತೊಮ್ಮೆ ನನ್ನ ಕಣ್ಣು ಮುಂದೆ ಕಾಣಿಸ್ಕೋಬೇಡಿ, ಆಯ್ತಾ?
ಭಟ್ರೆ, ಮತ್ತೊಮ್ಮೆ ಬಂದೇ ಬರ್ತೀವಿ. ಅದ್ರ ದುಡ್ಡು ಕೇಳಕ್ಕಲ್ಲ. ಗಣಪತಿ ಕೂರಿಸ್ದಾಗ ನೀವೇ ಗಣಪತಿ ಹತ್ರ ಬಂದು ಪೂಜೆ ಎಲ್ಲ ಮಾಡ್ಬೇಕಲ್ವಾ? ರೇಟ್ ಮಾತಾಡಕ್ಕೆ, ಆಮೇಲೆ ಬುಕ್ಕಿಂಗ್ ಮಾಡಕ್ಕೆಲ್ಲ ಬಂದೇ ಬರ್ತೀವಿ ಭಟ್ರೆ. ಹೋದ್ಸಲ ಒಂದ್ ದಿನ ಇಡೀ ಪೂಜೆ ಮಾಡೋದಕ್ಕೆ 5,000 ತಗೊಂಡಿದ್ದೀರಾ. ಈ ಸಲ ಅಷ್ಟೊಂದೆಲ್ಲ ಆಗಲ್ಲ ಭಟ್ರೆ, ಜಾಸ್ತಿ ಕಲೆಕ್ಷನ್ ಎಲ್ಲ ಆಗಲ್ಲ, ಯಾರು ದುಡ್ಡೇ ಬಿಚ್ಚಲ್ಲ ಅಂತೀನಿ. ಒಂದು 500 ರೂಪಾಯಿ ಕಡಿಮೆ ಮಾಡ್ಕೊಂಡು 4,500ಕ್ಕೆ ಈ ಸಲ ಒಪ್ಕೊಬಿಡಿ.
ಅದೆಂಗಾಗ್ಬಿಡ್ತದೆ? ಹೋದ್ ಸಲ 5,000 ತಗೊಂಡಿದ್ರೆ ಈ ಸಲ ನಾನು ಜಾಸ್ತಿನೇ ತಗೋಬೇಕು. ಆದ್ರೂನು ಹೋದ್ ಸಲ 5,000 ತಗೊಂಡಿದ್ದೆ, ಕಡಿಮೆ ತಗೊಳಕ್ ಆಗಲ್ಲ ಕಣೋ ಗಿರೀಶ, 5,000ನೇ ಫಿಕ್ಸು. ಆದ್ರೆ ಈ ಸಲ ನೋಡು, ನಂದು ಫುಲ್ ಬಿಸಿ ಡೇಟು, ಬುಕ್ಕಿಂಗ್ ಎಲ್ಲ ತುಂಬಾ ಬಿಸಿ. ಹಂಗಾಗಿ 5,500 ರೂಪಾಯಿ ಕೊಟ್ರೆ ಅವತ್ತು ಬಂದು ತುಂಬಾ ಅಚ್ಚುಕಟ್ಟಾಗಿ ಪೂಜೆಗಳನ್ನ ವಿಧಿವಿಧಾನವಾಗಿ ನಡೆಸ್ಕೊಡ್ತೀನಿ. ಏನ್ ಹೇಳ್ತೀಯೋ?
ಅದ್ ಹೆಂಗಾಗ್ತದೆ ಭಟ್ರೆ? ಹೋದ್ ಸಲ 5,000 ತಗೊಂಡಿದ್ದಕ್ಕೆ ಈ ಸಲನೂ 5,000ನೇ ಫಿಕ್ಸ್ ಮಾಡ್ಬಿಡಿ. 5,500 ಯಾಕೆ ಹೇಳ್ತಿದ್ದೀರಾ?
ಯಾಕೆ ಅಂದ್ರೆ ನನ್ನ ಕೈಲೇ ಗಣೇಶ ಕೂರ್ಸಕ್ಕೆ ಅಂತ 500 ರೂಪಾಯಿ ಕಿತ್ತಿದಿರಲ್ಲ, ಅದಕ್ಕೆ ಫೀಸ್ ಸಮೇತ 500 ರೂಪಾಯಿ ವಸೂಲಿ ಮಾಡಕ್ಕೆ 5,500 ರೂಪಾಯಿ ಫಿಕ್ಸ್ ಆಯ್ತಾ? ಸರಿ ಬನ್ನಿ, ನನಗೆ ಲೇಟ್ ಆಗ್ತಿದೆ ಪೂಜೆ ಮಾಡಕ್ಕೆ. 5,500 ರೂಪಾಯಿ ಮೇಲೆ 1 ರೂಪಾಯಿ ಕಮ್ಮಿ ಕೊಟ್ಟರು ಪೂಜೆಗೆ ಬರಲ್ಲ, ಹೇಳ್ಬಿಟ್ಟಿದೀನಿ, ನೋಡ್ತಾ ಇರಿ.
ನೋಡ್ರು ಭಟ್ರು ಬುದ್ಧಿವಂತಿಕೆನಾ, ಇವಾಗ ಇಸ್ಕೊಂಡಿದ್ದ 500 ರೂಪಾಯಿ ಸೇರ್ಸಿ ವಸೂಲಿ ಮಾಡ್ತಾರಲ್ರು ಫೀಸಲ್ಲಿ. ಸರಿ, ಹಾಗಾದ್ರೆ ನಾವೇ ಭಟ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಕೇಳ್ರು ಮಚ್ಚ, ಇಲ್ಲಿ ಭಟ್ರು ಪೂಜೆಗೆ ಬಂದವರು ಕಾಯಿ ಎಷ್ಟು ಒಡೆದಿರ್ತೀವಿ ಅಷ್ಟನ್ನು ತಗೊಂಡೋಗ್ತಾರೆ. ದೇವ್ರ ಮುಂದೆ ಇಟ್ಟಿರೋ ನೈವೇದ್ಯ ಪದಾರ್ಥನೂ ಕೂಡ ತಗೊಂಡೋಗ್ತಾರೆ. ದೇವ್ರಿಗೆ ತಂದಿರೋ ಅಕ್ಕಿ, ಬೆಲ್ಲ, ಕೊಬ್ಬರಿ, ತಾಮ್ರದ ಚೊಂಬು, ತಾಮ್ರದ್ದು ಮಿಳ್ಳೆ ಪ್ರತಿಯೊಂದು ತುಂಬ್ಕೊಂಡು ಹೋಗ್ತಾರೆ. ಈ ಸಲ ಭಟ್ರಿಗೆ ಒಂದೇ ಒಂದು ಕಾಯಿನ್ ಕೂಡ ತಗೊಂಡೋಗಕ್ ಸಿಗ್ಬಾರ್ದು. ಆ ತರ ನಾವೆಲ್ಲ ಸೇಫ್ಟಿ ಪ್ರಿಕಾಷನ್ ತಗೋಬೇಕು ಕಣ್ರೋ. ತಾಮ್ರದ ಚೊಂಬು, ಹಿತ್ತಾಳೆ ಚೊಂಬು, ಹಿತ್ತಾಳೆ ತಟ್ಟೆ, ಹಿತ್ತಾಳೆ ಮಿಳ್ಳೆ ಪ್ರತಿಯೊಂದನ್ನು ಬಾಡಿಗೆ ತಗೊಂಬರೋಣ. ಭಟ್ರಿಗೆ ಹೇಳೋಣ, ಇದನ್ನೆಲ್ಲ ದುಡ್ಡು ಕೊಟ್ಟು ತಂದಿಲ್ಲ, ಬಾಡಿಗೆ ತಂದಿರೋದು, ವಾಪಸ್ ಅಂಗಡಿಗೆ ಕೊಡ್ಬೇಕು ಅಂತ. ಅವಾಗ ನೋಡಿ, ಅವ್ರು ಒಂದನ್ನು ವಾಪಸ್ ತಗೊಂಡೋಗಲ್ಲ. ಆಮೇಲೆ ಕಾಯಿನ ದೇವ್ರ ಮುಂದೆ ಒಡೆದಿದ್ ಕೂಡ್ಲೆ ಬೇಗ ನಾವೆಲ್ಲರೂ ಒಂದು ಎರಡು ಕಾಯಿ ತಗೊಂಡ್ ನಮ್ಮನೆಗೆ ತಗೊಂಡೋಗಿ ಇಟ್ಬಿಡೋಣ. ಭಟ್ರಿಗೆ ಕಾಯ ಸಿಗಕ್ ಬಿಡೋದ್ ಬೇಡ. ಬೆಲ್ಲನೂ ಕೂಡ ದೇವ್ರಿಗೆ ನೈವೇದ್ಯ ಮಾಡಾದ್ಮೇಲೆ ತಗೊಂಡೋಗಿ ಎಲ್ಲಾದ್ರೂ ಎತ್ತಿಟ್ಬಿಡೋಣ. ಅದನ್ನು ಕೂಡ ಭಟ್ರಿಗೆ ಸಿಗಕ್ಕೆ ಬಿಡೋದ್ ಬೇಡ. ಏನಂತೀರಾ? ನೈವೇದ್ಯ ಪದಾರ್ಥಗಳು, ಹಣ್ಣು ಹಂಪ್ಲು ಏನೇನ್ ದೇವ್ರ ಮುಂದೆ ಇಟ್ಟಿರ್ತೀವಿ ಅದನ್ನ ಕೂಡ್ಲೆ ಜನಗಳಿಗೆಲ್ಲ ಹಂಚಿ ಬಿಡೋಣ. ಏನ್ರೋ, ಹೇಗಿದೆ ನನ್ನ ಐಡಿಯಾ? ಭಟ್ರು ಫೀಸ್ ತಗೊಳ್ಳೋದಲ್ದಲೆ ಪೂಜೆ ಸಾಮಾನೆಲ್ಲ ಬಾಚಿ ಬಳ್ಕೊಂಡು ತಗೊಂಡು ಹೋಗ್ತಾರೆ. ಅವ್ರಿಗೆ ಯಾವುದೇ ಒಂದು ವಸ್ತು ಕೂಡ ನಾವ್ ಈ ಸಲ ಸಿಗಕ್ ಬಿಡೋದ್ ಬೇಡ. ಓಕೆನಾ?
ಓಕೆ ಮಚ್ಚ, ಜೈ ಗಣೇಶ. ಕಲೆಕ್ಷನ್ ಶುರು ಮಾಡೋಣ, ನಡೀರಿ ನಡೀರಿ, ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಟೈಮ್ ವೇಸ್ಟ್ ಆಗುತ್ತೆ. ಬೇಗ ಊರ್ ಜನಗಳ ಹತ್ರ ಎಲ್ಲ ಹೋಗಿ ದುಡ್ಡು ಕೊಡಿ, ದುಡ್ಡು ಕೊಡಿ ಅಂತ ಗಣಪತಿಗೆ ಕಲೆಕ್ಷನ್ ಮಾಡೋಣ. ಜೈ ಗಣೇಶ.
ಓಕೆ ಕಣ್ರ, ನಡ್ರಿ ಕಲೆಕ್ಷನ್ ಮಾಡೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಗಣಪತಿ ಇಡಕ್ಕೆ ಫಸ್ಟ್ ಬೋಣಿ ಆಯ್ತು 500 ರೂಪಾಯಿ. ಜುಗ್ಗು ಭಟ್ರು ನೋಡಿದ್ರಲ್ಲ, 500 ರೂಪಾಯಿ ಸೇರ್ಸಿ ಫೀಸ್ ಇಸ್ಕೊಂತಾರಂತೆ. ಅವ್ರಿಗೆ ಅದಕ್ಕೆ ನಾವು ಸರಿಯಾಗಿ ಬುದ್ಧಿ ಕಲ್ಸಕ್ಕೆಲ್ಲ ಪ್ಲಾನ್ ಮಾಡ್ಕೊಂಡಿದೀವಿ. ನೀವು ನಾವ್ ಹೆಂಗ್ ಹೆಂಗ್ ಗಣಪತಿ ಕೂರಿಸ್ತೀವಿ, ಎಷ್ಟು ವಿಜೃಂಭಣೆಯಿಂದ ಗಣಪತಿ ಹಬ್ಬನ ಆಚರಿಸ್ತೀವಿ ಅಂತ ನೋಡ್ತಾ ಇರಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಗಣಪತಿ ಕೂರಿಸ್ತೀವಿ ಸದ್ಯದಲ್ಲೇ. ನಿಮ್ಮೂರಲ್ಲಿ ಗಣಪತಿ ಕೂರ್ಸಿರಾ ಇಲ್ವಾ ಅಂತ ಬೇಗ ಬೇಗ ಎಲ್ಲರೂ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಚುಪ್ಪಿಸ್ ಕಾರ್ಟೂನ್ಗೆ ಸಪೋರ್ಟ್ ಮಾಡೋಕ್ಕೋಸ್ಕರ ಬೇಗ ಎಲ್ಲರೂ ಅಲ್ಲಿ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಬೆಲ್ ಬಟನ್ ಕೂಡ ಒತ್ತಿ. Thank you, bye bye.